ಗೌರಿ ಮಂದಿರದಿಂದ ಬಂದೆ ಪೇಳಲಾರೇನು ಮುಂದೆಲ್ಲಿಗೆಂಬುದನಿಂದ.
ರಾಜನ್, ಬಂದಂತಹ ನನಗೆ ಉಪಚಾರವನ್ನಿತ್ತು ಸಹಜವಾಗಿ ರಾಜವ್ಯವಸ್ಥೆಗನುಗುಣವಾಗಿ ಪ್ರಶ್ನೆಯನ್ನು ಕೇಳುವಾಗ ನಾನು ಬಂದದ್ದು ಫಕ್ಕನೆ ನೆನಪಾಗುವುದು ನನಗೊಂದೇ, ಗೌರಿ ಮಂದಿರದಿಂದ ಬಂದೆ.
ಮಹನೀಯ ಹಾ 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 ಹಾ
ಆ ದೇವಸ್ಥಾನದಿಂದ ಸಿದ್ಧನಾದಂತಹ ನನಗೆ ಆದ ಸಹಜ ಪ್ರೇರಣೆಗನುಗುಣವಾಗಿ ಇಲ್ಲಿಗೆ ಬಂದು ನಿಂತಿದ್ದೇನೆ.
ಹಾ
ಪ್ರತಿಹಾರಿಗಳಲ್ಲಿ ಆಡಿದ ಹಾಗೆ ನಿನ್ನದ್ದಾದ ದರ್ಶನಕ್ಕೆ ಅನುಕೂಲ್ಯವೂ ಒದಗಿ ಬಂತು. ಆದರೆ ಸಹಜ ನೀನು ಕೇಳುವುದು, ನೀನು ಕುಳಿತ ಸ್ಥಾನ ಅಂತಹ ಎತ್ತರದ್ದು, ಮುಂದೆಲ್ಲಿ?
ಮುಂದೆ ಎಲ್ಲಿಗೆ? ಈಗ ಇಲ್ಲಿ ಬಂದು ಮುಂದೇನು?
ಹೌದು
ಯಾಕೆಂದ್ರೆ ಕಾಯ್ತಾ ಇರೋರು ತುಂಬ ಇರಬಹುದು.
ಹೌದೌದು. ಯಾಕೆ ಉಳಿದ ರಾಜರುಗಳಲ್ಲಾದರೆ ಕಾಯಬೇಕು, ಅವರಿಗೆ ಕಾಯಬೇಕು, ನಿನ್ನ ಕಾಯಬೇಕು, ನೀನು ಅವರನ್ನು ಕಾಯಬೇಕು.
ಹೌದು. ಹಾ
ಆದರೆ ಭೋಜರಾಜ ಹಾಗಲ್ವಲ್ಲ, ಕೇವಲ ಕಾಯುವವರಿಗೆಲ್ಲ ಕಾಯಬೇಕು ಅಂತ ಹೇಳಿಕೊಂಡು ನಿಲ್ಲಿಸುವವನು ಭೋಜರಾಜನಲ್ಲ, ಕವಿಗಳಿಗೂ ಆಶ್ರಯವನ್ನು ಕೊಟ್ಟಂತಹ ಮಹಾಮಹಿಮನಿದ್ದಾನೆ ಭೋಜರಾಜ.
ಹ್ಮ್ ಹ್ಮ್
ಅಂತಹ ಭೋಜನಲ್ಲಿ ಆಡುವಾಗ ಎಚ್ಚರಿಕೆಯಲ್ಲಿ ನಾನು ಯೋಚನೆ ಮಾಡುವುದು, ಮುಂದೆಲ್ಲಿ ಹೋಗುವುದು ಅಂತಂದ್ರೆ ಹಿಂದೇನಾಯಿತು ಹೇಳುವುದೇ ಗೊತ್ತಿಲ್ಲದ ನನಗೆ ಮುಂದೆಲ್ಲಿ ಹೋಗುವೆ ಈಗಲೇ ಹೇಳುವುದಕ್ಕಾಗುವುದಿಲ್ಲ ರಾಜ.
ಹ್ಮ್ ಹಾ
ಒಂದು ರಿಕ್ತವಾದ ಭಾಂಡ ಇದೆ, ರಿಕ್ತವಾದ ಪಾತ್ರೆಯನ್ನು ಹಿಡಿದು ಭೋಜ ನೀಡಲಾರೆಯ ಭೋಜನ ಎನ್ನಬಹುದಾದ ಭಾವದಲ್ಲಿ ನಿಂತಿದ್ದೇನೆ.
ಎಂಥದಯ್ಯ ಇದು?
ಹ್ಞೂ
ಮುಂದೆ ಎಲ್ಲಿ ಹೋಗ್ತೇನೆ ಅಂತ ಗೊತ್ತಿಲ್ಲ.
ಹ್ಞೂ
ಬಡವನ ಮಾತು ಆಗಬಹುದು, ನಿರ್ಗತಿಕನ ಮಾತು ಆಗಬಹುದು, ಆದರೆ ಎಲ್ಲ ಜೀವಿಗಳು ಹಾಗೆ ಅಲ್ವ?
ಹೌದು. ಹಾಂ,
ಏನೋ ಕವಿಗಳ ಸಂಸರ್ಗ ಇದ್ದಾಗ ಉಂಟು ಇವನಿಗೆ, ಅಲ್ಲ ಅಧ್ಯಾತ್ಮವಾದಿಗಳದ್ದು.
ಹೌದಾ ಅಂತ. ಹಾಂ ಹಾಂ ಹಾಂ
ಧರ್ಮರಾಜ
ಹಾಂ
ಯಾರೋ ಸಹಾಯಕ್ಕೆ ಬಂದಾಗ ನಾಳೆ ಬಾ
ಹಾಂ ಹಾಂ.
ಅಂದನಂತೆ. ನಿನ್ನ ಮಾತು ಹಾಗುಂಟಲ್ಲ, ನಾಳೆ ಬಾ ಅಂತ ಹೇಳುವಾಗ ಭೀಮಸೇನ ವಿಜಯ ಘಂಟೆಯನ್ನು ಬಾರಿಸಿದಂತೆ.
ರಾಜನ್ ಮತ್ತೂ ಒಂದಿದೆ. ಹ್ಮ್
ನಮ್ಮ ಅಣ್ಣ ಕಾಲವನ್ನು ಗೆದ್ದ.
ಆ
ಯಾಕೆ ನಾಳೆ ಬಾ, ನಾಳೆ ಬರುವಾಗ ಕೊಡುವುದಕ್ಕೆ ನಾನು ಜೀವಂತ ಇದ್ದೇನೆ ಅಂತ ಹೇಳಿದಾಗ ಆಯ್ತಲ್ಲ.
ಹೌದು ರಾಜನ್, ಮತ್ತೊಂದಿದೆ.
ಹಾ,
ಧರ್ಮರಾಜನ ಅಂಶ ವಿಚಾರವನ್ನು ಆಡುವಾಗ ನೆನಪಾಗುವುದು ಅವ್ಯಕ್ತಾದೀನಿ ಭೂತಾನಿ. ಕೇಳಲಿಲ್ಲ ನಾವು ಅಲ್ವೋ, ಹಿಂದೇನಾಯಿತು ಗೊತ್ತಿಲ್ಲ.
ವ್ಯಕ್ತ ಮಧ್ಯ ಮುಂದೇನು ಅಂತ ಗೊತ್ತಿಲ್ಲ.
ವ್ಯಕ್ತ ಮಧ್ಯಾನಿ ಭಾರತ, ಇವತ್ತೇನು ಭೋಜನ ಮುಂದಿಂತಿದ್ದೇನೆ ವ್ಯಕ್ತ. ಅವ್ಯಕ್ತ ನಿಧನಾನಿ, ನಾಳೆ ಏನು ಅವ್ಯಕ್ತ.
ಅವ್ಯಕ್ತ ಅವ್ಯಕ್ತವನ್ನು ವ್ಯಕ್ತಪಡಿಸಬಹುದಾದಂತಹ ಎತ್ತರದಲ್ಲಿ ಇಲ್ಲವಲ್ಲ ನಾನು.
ಆದರೂ ಪರಿಶೀಲನೆ ಮಾಡಬೇಕಾದ ವಿಷಯ.
ಹ್ಮ್
ಕವಿತ್ವ ಕಾಣುತ್ತದೆ, ಆದರೆ ಬಡತನ ಕವಿತ್ವವನ್ನು ತರ್ತದೆ.
ಹ್ಮ್ ಹಾ ಹಾ ಹಾ
ಯಾರೊಬ್ಬ ಹೇಳಿದಂತೆ, ನನ್ನಲ್ಲಿ ಏನಿಲ್ಲ, ಏನೂ ಇಲ್ಲ ಅಂತ ಒಂದರ್ಥ, ಏನಿಲ್ಲ ಹಾಗೆ ಬಂದದ್ದು ಅಂತ ದೃಷ್ಟಿಯಿಂದ ವಿಚಾರ ಮಾಡಬೇಕು. ಗೌರಿ ಮಂದಿರ ಅಂತ ಹೇಳಿದೆಯಲ್ಲ ನೀನು, ಹಾಗೆ ಹೇಳುವುದಿಲ್ಲಲ್ಲ ಯಾರು.
ಲೋ ಗೌರಿ ಮಂದಿರದಿಂದ ಬಂದಿದ್ದೇನೆ. ಯಾಕೆ, ಏನಾಯಿತು? ಅಪಚಾರ ಆಯಿತು?
ಅನ್ನಪೂರ್ಣೆಯ ಮಂದಿರ ಅಂತಂದರೆ ಕಾಶಿ ತಾನೆ.
ಕಾಶಿಯಿಂದ ಬಂದದ್ದು.
ಕಾಶಿ ಅನ್ನಪೂರ್ಣೆಯ ಮಂದಿರವೇ ಹೌದು,
ಹಾ,
ಅವಳಲ್ಲಿ ಅಧಿಷ್ಠಾತ್ರಿ ಹೌದು.
ಹೌದು.
ಆದರೆ ಅದನ್ನು ಗೌರಿ ಮಂದಿರ ಅಂತ ಕೈಲಾಸದಿಂದ ಬರುವವರು ಹೇಳೋದಿಲ್ಲ, ಕಾಶಿಯಿಂದ ಬರುವವರು ಹೇಳೋದಿಲ್ಲ.
ಮತ್ತೆ ಹಾ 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 ಹೇಗೆ?
ಶಿವ ಮಂದಿರ ಯಾಕೆ? ವಾರಾಣಸಿ ಪುರಪತಿ ಭಜ ವಿಶ್ವನಾಥ.
ಸರಿ.
ವಿಶ್ವನಾಥನೇ ಅಲ್ಲಿ ದೇವರು, ಗೌರಿ ಸಣ್ಣವಳು ಎಂಬ ಅರ್ಥ ಅಲ್ಲ.
ಆ ಹ್ಮ್ ಹ್ಮ್
ಆದರೆ ಕುರಿತಾಗಿ ನೀನು ಹಾಗೆ ಹೇಳದೆ,
ಹ್ಮ್
ಹಿಮಾಲಯದಿಂದಲೇ ಬಂದಿರು, ಕಾಶಿಯಿಂದಲೇ ಬಂದಿರು, ಶಿವ ಮಂದಿರ ಹೇಳಬೇಕಲ್ಲ.
ಹ್ಮ್ ಕಾಶಿಯ ಪ್ರಕಾಶ ಶಿವ, ನೀನಾಡುವುದು ಸರಿ.
ಹೌದು.
ಆದರೆ ವರ್ತಮಾನದಲ್ಲಿ ಆ ಕಾಶಿಯ ಅಧೀಶ್ವರನಾದಂತಹ ಯಾವ ಪರಮೇಶ್ವರ ಇದ್ದಾನೋ ಅವನಲ್ಲದಿಲ್ಲ ಪರಾಕೆ.
ಹಾ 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 ಏನಾಗಿದೆ, ಸುಖ ಇಲ್ವಾ?
ಕೇಳಲಿಲ್ವೋ ವರ್ತಮಾನದ ಕಥೆ? ಎಲ್ಲಿ ಕಾಳಿಯ ಮಂದಿರ ಅಂತ ನಾವು ಆಡುತ್ತೇವೋ, ಯಾವುದನ್ನು ಈಶ್ವರನ ಸ್ಥಾನ ಅಂತ ನೀನಾಡ್ತಾ ಇದ್ದೀಯೋ, ಈಶ್ವರ ಸ್ಥಾನದ ಈಶ್ವರತ್ವವೋ ಐಶ್ವರ್ಯವೋ ವರ್ತಮಾನ ಕಾಲದಲ್ಲಿ ಕಾಶಿಯ ಆ ವಿಶ್ವನಾಥನಲ್ಲಿಲ್ಲ, ಅದಿಲ್ಲ.
ಹೌದು. ಹಾ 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 ಲೋಕೇಶ್ವರ,
ಲೋಕೇಶ್ವರ ಎನ್ನಬಹುದಾದ ಬಿರುದು ಭೂತಕಾಲಕ್ಕೆ ಸಂದು ಹೋಗಿದೆಯೋ ಎನ್ನುವ ಹಾಗೆ.
ಈಶಾನ ಸರ್ವವಿದ್ಯಾನ, ಈಶ್ವರ ಸರ್ವಭೂತಾನ.
ಹೌದು. ಹಾ, ವರ್ತಮಾನ ಕಾಲದಲ್ಲಿ ಶಿವನಿಗೆ ಕಷ್ಟ ಅಲ್ಲ ವಿಷಯ ಹೌದು.
ಕಷ್ಟ ಬಂದಿದೆ ಶಿವನಿಗೆ.
ಯಾಕೆ? ಶಿವ ಭಕ್ತರ ಪರಾಧೀನನಾಗಿ ಹೊಂದಿದಂತಹ ಕಷ್ಟಗಳಿಗೆ ಅಪಾರ, ಅದಕ್ಕೆ ಲೆಕ್ಕವಿಲ್ಲ ಅದಕ್ಕೆ.
ಓ, ಅದು ರಾಜನಾಗಿ ನಮಗೂ ಅನುಭವಕ್ಕೆ ಬರ್ತದೆ.
ಆದ್ದರಿಂದ ರಾಜನನ್ನು ಈಶನಾಗಿಯೇ ಗುರುತಿಸುವುದಿದೆ, ನರೇಶ. ಆದರೆ ವರ್ತಮಾನ ಕಾಲದಲ್ಲಿ ರಾಜ ಭೋಜ ಹೊರಪ್ರಪಂಚ ಆಡುತ್ತಿರಬಹುದಾದ ಮಹೋನ್ನತವಾದಂತಹ ಭಾವಕ್ಕೆ ಕಿವಿಕೊಡ್ಲಿಲ್ಲ ಅಂತ ಕಾಣ್ತದೆ.
ಹಾ ಅಂದರೆ
ಅಂದರೆ ಕೇಳಬೇಕು, ಇವತ್ತು ಹೇಗಿದೆ ಪರಿಸ್ಥಿತಿ.
ಹಾ ಹೇಗಿದೆ?
ಅರ್ಧ ಮೊದಲೇ ಗೌರಿಗಿತ್ತು,
ಆ ನೀನಾಡಿದ ಈಶ್ವರ ಅರ್ಧ ಮೊದಲೇ ಗೌರಿಗಿತ್ತಿದ್ದಾನೆ.
ಹಾ
ಅರ್ಧ ಮೊದಲೇ ಗೌರಿಗಿತ್ತು, ಉಳಿದರ್ಧ ದೇಹವ ಹರಿಗೆ ನೀಡಿದ,
ಉಳಿದರ್ಧ ಉಳಿದರ್ಧ ದೇಹವ
ಹಾ
ಹರಿಗೆ ನೀಡಿದ.
ನೀಡಿದ
ದೇಹವಿಲ್ಲದ ಶಿವ
ಎದ್ದು ಶಶಿ ಅಂಬರವನೇರಿದ.
ಕೇಳಲಿಲ್ಲವೇ ಪ್ರಸಿದ್ಧವಾದ ಕಥೆ?
ಎದ್ದು ಶಶಿ ಅಂಬರವನೇರಿದ ಇಳಿದಳ ಗಂಗಾ.